ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗಲ್ಲಿ ಏನೇನು ಮಾಡ್ತೀನಿ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಬೀಟ್ರೂಟ್ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ನನ್ನ ಮಗಳು ಸ್ಕೂಲಿಂದ ಬಂದು ಇವತ್ತು ಬೀಟ್ರೂಟ್ ಜ್ಯೂಸ್ ಮಾಡಿಕೊಡು ಅಂತ ಕೇಳಿದ್ಲು, ಹಾಗಾಗಿ ಬೀಟ್ರೂಟ್ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ಈ ಥರ ಜ್ಯೂಸ್ ಕುಡಿಯೋದ್ರಿಂದ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಬೀಟ್ರೂಟ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಜ್ಯೂಸನ್ನ ಕುಡಿತಾ ಇದ್ವಿ ಅಂತ ಹೇಳಿದರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ತರಕಾರಿ ಅವನ್ನೆಲ್ಲ ಹಾಕಿದ್ವಿ ಅಂದರೆ ಊಟದಲ್ಲಿ ತಿನ್ನೋಲ್ಲ ಮಕ್ಕಳು, ಆರಿಸಿಟ್ಬಿಡ್ತಾರೆ. ಈ ಥರ ಜ್ಯೂಸ್ ಆದರೆ ಒಳ್ಳೆಯದು. ಇವಾಗ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗಲಕಾಯಿ ಪಲ್ಯ ಮತ್ತು ಸೊಪ್ಪಿನ ಸಾರು ಮಾಡಿದ್ರಾಯಿತು ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಸಬ್ಬೆ ಸೊಪ್ಪನ್ನ ನೀಟಾಗಿ ತೊಳ್ಕೊಂಡು ಹೆಚ್ಚಿಟ್ಕೊಂಡಿದ್ದೀನಿ. ಅದ್ರ ಜೊತೆ ಟೊಮಾಟೊ ಮತ್ತು ಕ್ಯಾರೆಟ್ನ ಹೆಚ್ಚಿಟ್ಕೊಂಡಿದ್ದೀನಿ. ಸಾಂಬಾರು ಮಾಡಲಿಕ್ಕೆ, ಸೊಪ್ಪಿನ ಸಾಂಬಾರು ಮಾಡಲಿಕ್ಕೆ ಹಸಿಮೆಣ್ಸಿಕಾಯಿ ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂಥೇಳಿ ಸ್ವಲ್ಪ ಹಸಿಮೆಣ್ಸಿಕಾಯಿನ ಹುರ್ಕೊತಾ ಇದ್ದೀನಿ. ಖಾರ ಪುಡಿ ಹಾಕಿ ಮಾಡ್ಬೋದು, ಬಟ್ ಹಸಿಮೆಣ್ಸಿಕಾಯಿ ಹಾಕಿದರೆ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಇದನ್ನ ಹಾಗೆ ಹಸಿದಾಗಿ ಮಿಕ್ಸಿಗೆ ಮಾಡಿ ಹಾಕ್ತಾರೆ. ನಾನಿಲ್ಲಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ ಹಸಿಮೆಣ್ಸಿಕಾಯಿನ. ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ಒಂಚೂರು ಫ್ರೈ ಮಾಡಿ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿ ಮಿಕ್ಸಿ ಹಾಕೋದ್ರಿಂದ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಸ್ವಲ್ಪ ಕೊಬ್ಬರಿ ಕೂಡ ಹಾಕ್ಕೊಂಡ್ರೂ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಹಸಿಮೆಣ್ಸಿಕಾಯಿ ಮತ್ತು ಕೊಬ್ಬರಿ ಎರಡನ್ನೂ ಮಿಕ್ಸಿ ಮಾಡಿ ಹಾಕ್ಕೊಂಡ್ವಿ ಅಂತ ಹೇಳಿದರೆ ಟೇಸ್ಟನ್ನು ತುಂಬ ಚೆನ್ನಾಗಿರುತ್ತೆ. ತರಕಾರಿ ಸೊಪ್ಪು ಮತ್ತು ಟೊಮಾಟೊನ ಮತ್ತು ತೊಗರಿಬೇಳೆ ಹಾಕ್ಕೊಂಡು ಈ ರುಬ್ಬಿರುವಂಥ ಹಸಿಮೆಣ್ಸಿಕಾಯಿನ ಹಾಕ್ಕೊತಾ ಇದ್ದೀನಿ. ಅದರ ಜೊತೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಗರಂ ಮಸಾಲ, ಉಪ್ಪು, ಬೆಲ್ಲ ಹಾಕಿಬಿಟ್ಟು ಕುಕ್ಕರಲ್ಲಿ ನಾವು ಬೇಯಿಸ್ಲಿಕ್ಕೆ ಇಡುವಾಗಲೇ ಹಾಕಿಬಿಟ್ರೆ ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಅದ್ರ ಜೊತೆ ಸ್ವಲ್ಪ ಅನ್ನ ಮಾಡಲಿಕ್ಕೂ ಕೂಡ ಹಾಗೆ ಇಟ್ಟಿದ್ದೀನಿ ಸೈಡಲ್ಲಿ. ಸಾಂಬಾರು ಒಂದು ಸಿಟಿ ಎರಡು ಸಿಟಿ ಹೊಡಿತಂದರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಸ್ವಲ್ಪ ಹುಣಸೆ ಹಣ್ಣನ್ನು ಬಿಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಇತ್ತು, ಹಾಗಾಗಿ ಒಂದೇ ಸಲ ಬಿಡಿಸ್ಕೊಳ್ಳೋದೇನು ಬಿಡು ಅಂತ ಹೇಳಿ ಅಡುಗೆ ಮಾಡುವಾಗ ಸಾಂಬಾರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಬಿಡಿಸ್ಕೊಂಡು ನೆನೆ ಹಾಕ್ಕೊತೀನಿ. ಇದ್ರದ್ದು ಚಟ್ನಿ ಕೂಡ ತುಂಬ ಚೆನ್ನಾಗಿರುತ್ತೆ, ಹುಣಸೆ ಹಣ್ಣಿನ ಚಟ್ನಿ. ಮತ್ತು ಅದ್ರ ಜೊತೆ ಕಾಯ್ದು ಕೂಡ ಮಾಡ್ತಾರೆ, ಹುಣಸೆಕಾಯಿ ಚಟ್ನಿ ಕೂಡ ಮಾಡ್ತಾರೆ. ಹುಣಸೆಕಾಯಿ ಜೊತೆ ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ, ಮೆಂತ್ಯಕಾಳು, ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊತಾರೆ. ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ಹುಣಸೆಕಾಯಿ ಚಟ್ನಿ ಕುಚ್ಚಿ ಮಾಡ್ತಾರೆ ಅದನ್ನು, ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಹಣ್ಣಿಂದು ಹುಣಸೆಕಾಯಿ ಚಟ್ನಿ ಮಾಡುವಾಗ ಒಣಮೆಣ್ಸಿಕಾಯಿ ಅಥವಾ ಹಣ್ಣುಗಾಯಿನ ಹಾಕ್ತಾರೆ. ಅದ್ರ ಜೊತೆ ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಬೆಲ್ಲ ಹಾಕ್ಕೊಂಡು ಮಾಡ್ಕೊಂಡ್ವಿ ಅಂದರೆ ಟೇಸ್ಟು ಅದು ಕೂಡ ಹಣ್ಣಿಂದು ಕೂಡ ತುಂಬ ಚೆನ್ನಾಗಿರುತ್ತೆ.
ನೆಕ್ಸ್ಟ್ ಇವಾಗ ಪಾಸ್ತಾ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಪಾಸ್ತಾ ಮಾಡ್ತಾಯಿದ್ದೀನಿ. ಮನೇಲೇ ಮಾಡ್ತೀನಿ ನಾನು ಪಾಸ್ತಾ ಯಾವಾಗಲೂ, ಹೊರಗಡೆಯಿಂದ ತಂದು ಕೊಡೋಲ್ಲ, ಮನೇಲೇ ಮಾಡ್ತೀನಿ. ಮನೇಲೇ ಏನು ಬೇಕೋ ಅದನ್ನು ಮಕ್ಕಳಿಗೆ ಮಾಡಿಕೊಟ್ವಿ ಅಂತ ಹೇಳಿದರೆ ಹೆಲ್ದಿಯಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇವಾಗಿನ ಟ್ರೆಂಡಿಗೆ ತಕ್ಕಂಗೆ ಮಕ್ಕಳು ಕೇಳ್ತಾರೆ, ಟಿಫನ್ ಆಗಿರ್ಬೋದು, ಊಟ ಆಗಿರ್ಬೋದು, ಸ್ನ್ಯಾಕ್ಸ್ ಆಗಿರ್ಬೋದು. ಮನೆಯಲ್ಲೇ ಮಾಡಿಕೊಡೋದ್ರಿಂದ ಆರೋಗ್ಯಕ್ಕೆ ತುಂಬ ಚೆನ್ನಾಗಿ ಅಂತ ಹೇಳ್ಬೋದು. ಸ್ವಲ್ಪ ಟೇಸ್ಟ್ ಕಡಿಮೆ ಆಗ್ಬೋದು, ಬಟ್ ಆರೋಗ್ಯಕ್ಕೆ ಒಳ್ಳೆಯದು. ಹೊರಗಡೆ ನೋಡಿದ್ದೆಲ್ಲ ಮಕ್ಕಳು ನಮಗೆ ಪಾಸ್ತಾ ಬೇಕು, ಗೋಬಿ ಬೇಕು, ಆಮೇಲೆ ಪಾವ್ ಬಜ್ಜಿ ಬೇಕು ಅಂತೆಲ್ಲ ಕೇಳ್ತಾ ಇರ್ತಾರೆ. ಅದನ್ನ ನಾವು ಮನೇಲೇ ಮಾಡಿಕೊಟ್ವಿ ಅಂತ ಹೇಳಿದರೆ ಇನ್ನೂ ಇಷ್ಟಪಟ್ಟು ತಿಂತಾರೆ. ಹೊರಗಡೆ ತರುವಂಥ ತಿಂಡಿಯಲ್ಲಿ ಯಾವ ರೀತಿ ಮಾಡಿರ್ತಾರೆ ಏನು ಅಂತ ನಮಗೆ ಗೊತ್ತಾಗಲ್ಲ. ಯಾವ ರೀತಿ ಖಾರ ಪುಡಿ ಯೂಸ್ ಮಾಡಿರ್ತಾರೆ, ಕಲರ್ ಆಗಿರ್ಬೋದು, ಆಮೇಲೆ ಟೇಸ್ಟಿಂಗ್ ಪೌಡರ್, ಮೇನಾಗಿ ಟೇಸ್ಟಿಂಗ್ ಪೌಡರ್ ಹಾಕಿರ್ತಾರೆ. ಅದೆಲ್ಲ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಈ ಥರ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಚೆನ್ನಾಗಿ. ನಾನಿಲ್ಲಿ ಇದಕ್ಕೆ ಒಂದು ನಾಲ್ಕರಿಂದ ಐದು ಟೊಮೊಟೊನ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಮತ್ತು ಗರಂ ಮಸಾಲ, ಸ್ವಲ್ಪ ಖಾರದ ಪುಡಿ, ಪಾಸ್ತಾ ಮಸಾಲಾನ ಹಾಕ್ಕೊಂಡಿದ್ದೀನಿ. ಈ ಥರ ವೈಟು ಕೂಡ ಮಾಡ್ಕೋಬೋದು. ಇದು ರೆಡ್ ಮಾಡಿದ್ದೀನಿ ನಾನಿಲ್ಲಿ, ಚಿಲ್ಲಿ ಪಾಸ್ತಾ ಮಾಡಿದ್ದೀನಿ. ಇದರಲ್ಲೂ ಇನ್ನೊಂದು ಬರುತ್ತೆ ಅಲ್ವಾ ಕ್ರೀಮಿ ಪಾಸ್ತಾ ಅಂತ, ಅಂದರೆ ಕ್ರೀಮ್ ಥರ ಮಾಡ್ಕೊಂಡು ಆ ಥರನೂ ಕೂಡ ಮಾಡ್ಕೋಬೋದು. ಈ ಥರ ಚಿಲ್ಲಿ ಪಾಸ್ತಾ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇವಾಗ ಜಾಮೂನು ಮಾಡ್ಕೊತಾ ಇದ್ದೀನಿ. ನನ್ನ ಮಗನ ಕಾಟ ತುಂಬ ಆಗಿತ್ತು, ಜಾಸ್ತಿ ಮಾಡೇ ಇಲ್ಲ ಜಾಮೂನು, ನೀನು ತುಂಬ ದಿನ ಆಗಿದೆ ಮಾಡು ಅಂತ ಹೇಳ್ತಾ ಇದ್ದ. ಜಾಮೂನು ಮಾಡ್ಕೊತಾ ಇದ್ದೀನಿ. ಮನೇಲಿದ್ದಾಗಲೇ ಮಾಡೋದು. ಒಂಚೂರು ಸಾಯಂಕಾಲ ಟೈಮ್ ನಾನು ಸ್ವಲ್ಪ ಅಡುಗೆ ಕೆಲಸನ ಜಾಸ್ತಿ ಸಾಯಂಕಾಲ ಟೈಮ್ ಮಾಡ್ತೀನಿ. ಹಗಲೊತ್ತಲ್ಲಾದರೆ ಟೈಮ್ ಸಿಗೋಲ್ಲ ನನಗೂ ಕೂಡ. ಬೆಳಗ್ಗೆ ಅರ್ಜೆಂಟ್ ಅರ್ಜೆಂಟ್ ಆಗುತ್ತೆ ಶಾಪ್ಗೆ ಹೋಗೋದ್ರಿಂದ. ಸಾಯಂಕಾಲ ಆದರೆ ಸ್ವಲ್ಪ ಫ್ರೀ ಇರ್ತೀನಿ. ಆರು ಗಂಟೆಯಿಂದ ನಾನು ರಾತ್ರಿ ಎಷ್ಟು ಗಂಟೆವರೆಗಾದರೂ ಅಡುಗೆ ಮಾಡಿಕೊಂಡ್ರು ನಡೆಯುತ್ತೆ. ಜಾಮೂನು ಮಾಡಲಿಕ್ಕೆ ನಾನು ಪಾಕನ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಯಾಕಂತೇಳಿದರೆ ಸ್ವಲ್ಪ ಡ್ರೈ ಜಾಮೂನ್ ಥರ ಇರಲಿ ಅಂತ ಹೇಳಿ. ನಮ್ಮ ಮನೇಲಿ ಬೆಲ್ಲದ ಐಟಮ್ ಜಾಸ್ತಿ ಮಾಡ್ತಿರ್ತೀವಿ ನಾವು ಯಾವಾಗ ನೋಡಿದರೂ. ಅಂದರೆ ವಾರ ಇಲ್ಲ ಹದಿನೈದು ದಿನಕ್ಕೆ ಒಂದು ಸಲನಾದರೂ ಗೋಧಿ ಹುಗ್ಗಿ ಮಾಡ್ತಾಯಿರ್ತೀನಿ. ಗೋಧಿ ಹುಗ್ಗಿ ಇಲ್ಲ ರವದ್ದು ಬೆಲ್ಲ ಹಾಕಿಬಿಟ್ಟು ರವೆ, ತುಪ್ಪ, ಗೋಡಂಬಿ, ದ್ರಾಕ್ಷಿ ಹಾಕಿ ಕೇಸರಿ ಭಾತ್ ಥರ ಮಾಡಿದರು ಬೆಲ್ಲ ಹಾಕಿ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸಕ್ಕರೆಗಿನ್ನ ಬೆಲ್ಲದ ಅಡುಗೆ ನಾವು ಊಟ ಮಾಡಿದ್ವಿ ಅಂತ ಹೇಳಿದರೆ ನಮ್ಮ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಚಿಕ್ಕ ಮಕ್ಕಳು ಕೇಳೋದಿಲ್ಲ, ಹಾಗಾಗಿ ಅವ್ರ ಸಲುವಾಗಿ ಆದ್ರೂ ಈ ಥರ ಸಕ್ಕರೆ ಐಟಮ್ ಮಾಡಲೇಬೇಕಾಗುತ್ತೆ ಯಾವಾಗಾದರೂ ಒಂದೊಂದು ಸಲ. ನಾವು ಮನೇಲಿ ಪ್ರತಿನಿತ್ಯ ಏನು ಮಾಡ್ತಾ ಇರ್ತೀವೋ ಮಕ್ಕಳು ಕೂಡ ಅದೇ ಊಟಕ್ಕೆ ಹೊಂದ್ಕೊಂಬಿಡ್ತಾರೆ. ಇವಾಗೆಲ್ಲ ಹಾಗೆ ಅಲ್ವಾ, ಸಕ್ಕರೆದು ಜಾಸ್ತಿ ಬಳಸಬೇಡಿ ಅಂತ ಹೇಳ್ತಾ ಇರ್ತಾರೆ. ನೆಕ್ಸ್ಟ್ ಇವಾಗ ಹಾಗಲಕಾಯಿ ಪಲ್ಯ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗಲಕಾಯಿ ಪಲ್ಯ ಮತ್ತು ರೊಟ್ಟಿಗೆ ಚೆನ್ನಾಗಿರುತ್ತೆ ಅಂಥೇಳಿ. ಕೆಲವೊಬ್ಬರು ಇದನ್ನ ಹಾಗೆ ಪಲ್ಯ ಮಾಡ್ತಾರೆ, ಅಂದರೆ ಫ್ರೈ ಮಾಡ್ದೇ ಪಲ್ಯ ಮಾಡ್ತಾರೆ. ನಾನಿಲ್ಲಿ ಚಿಕ್ಕದಾಗಿ ಹೆಚ್ಕೊಂಡು ಸ್ವಲ್ಪ ಹುರ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ.
ಇವಾಗ ಇದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಒಂದು ಎರಡು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಟೊಮಾಟೋನ ಹಾಕ್ಕೊತಾ ಇದ್ದೀನಿ. ನಾನು ತೋರಿಸ್ತಾ ಇರುವ ಈ ಮೆಥಡಲ್ಲಿ ನೀವು ಹಾಗಲಕಾಯಿ ಪಲ್ಯ ಮಾಡಿದ್ರಿ ಅಂತ ಹೇಳಿದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಚಿಕ್ಕ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಇವಾಗ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮಾಟೋನ ಫ್ರೈ ಮಾಡ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತು ಈರುಳ್ಳಿದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಒಂಚೂರು ಫ್ರೈ ಮಾಡಿಕೊಂಡು ಟೊಮೊಟೊ ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಚೆನ್ನಾಗಿ ಫ್ರೈ ಆಯಿತು ಅಂತ ಹೇಳಿದರೆ ಅದು ಗ್ರೇವಿ ಥರ ಆಗುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಹುರಿದಿರುವಂಥ ಹಾಗಲಕಾಯಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಖಾರ ಪುಡಿ, ಖಾರ ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಚಿಕ್ಕ ಮಕ್ಕಳು ತಿಂತಾರೆ ಅಂದರೆ ಸ್ವಲ್ಪ ಖಾರ ಕಡಿಮೆ ಹಾಕ್ಕೊಂಡ್ರೆ ಒಳ್ಳೆಯದು. ಸ್ವಲ್ಪ ಗರಂ ಮಸಾಲ ಮತ್ತು ಅರಿಶಿನ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಗುರಾಳ್ ಪುಡಿ ಹಾಕ್ತಾಯಿದ್ದೀನಿ. ಮೇನಾಗಿ ಗುರಾಳ್ ಪುಡಿನೂ ಬೇಕಾಗುತ್ತೆ ಹಾಗಲಕಾಯಿ ಪಲ್ಯಕ್ಕೆ. ಗುರಾಳ್ ಪುಡಿ ಮತ್ತು ಶೇಂಗಾ ಪುಡಿ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಕೊನೆಯದಾಗಿ ನಾನಿಲ್ಲಿ ಹುಣಸೆ ರಸನ ಹಾಕ್ತಾಯಿದ್ದೀನಿ. ಹುಣಸೆ ರಸ ಮತ್ತು ಬೆಲ್ಲ. ಕೆಲವೊಬ್ಬರು ಹುಣಸೆ ರಸ ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನಿಲ್ಲಿ ಹುಣಸೆ ರಸ ಹಾಕ್ತಾಯಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಹುಣಸೆ ರಸ ಮತ್ತು ಬೆಲ್ಲ ಹಾಕೋದ್ರಿಂದ. ಆಯಿತು, ಫೈನಲಾಗಿ ಒಂದು ಎರಡರಿಂದ ಮೂರು ನಿಮಿಷ ಬೆಂದರೆ ಹಾಗಲಕಾಯಿ ಪಲ್ಯ ರೆಡಿ ಆಗುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗೆ ಈ ವಿಡಿಯೋ ಜೊತೆ ನಾನು ಬೆಳಗ್ಗೆ ಶಾಪ್ಗೆ ಹೋಗಿದ್ದೆ. ಆ ಶಾಪ್ನಲ್ಲಿ ಮಾಡಿರುವಂಥ ಒಂದೆರಡು ವಿಡಿಯೋ ಕ್ಲಿಪ್ಸ್ ಕೂಡ ಇದ್ರ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕಸ್ಟಮರ್ ಇಲ್ಲದೆ ಇರುವಾಗ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಫುಲ್ಲು ಯಾವಾಗಲೂ ಕಸ್ಟಮರ್ ಇರೋದಿಲ್ಲ ಶಾಪಲ್ಲಿ, ಕೆಲವೊಂದು ಸಲ ಫ್ರೀ ಇದ್ದಾಗ ಈ ಥರ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ, ಯಾವಾಗಾದರೂ ಈ ಥರ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಒಂದೊಂದು ಡಿಸೈನ್ಸ್ ತೋರಿಸ್ತಾ ಇರ್ತೀನಿ, ಹೊಸ ಡಿಸೈನ್ಸ್ ಯಾವ ರೀತಿ ಇದೆ ಏನು ಅಂತ ಹೇಳಿ. ಒಂದು ಗ್ರಾಮ್ ಗೋಲ್ಡಲ್ಲಿ ಜ್ಯುವೆಲರ್ಸ್ ಡಿಸೈನ್ಸ್ನ ತೋರಿಸ್ತಾ ಇರ್ತೀನಿ.
ಓಕೆ, ಹಾಗಾದರೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ, ಇಷ್ಟ ಅಂತಂದರೆ ಸ್ವಲ್ಪನಾದರೂ ನಿಮಗೆ ಇದರಿಂದ ಸ್ವಲ್ಪ ಒಂದು ಪರ್ಸೆಂಟ್ನಷ್ಟಾದರೂ ಉಪಯೋಗ ಆಗಿರುತ್ತೆ. ಇದರಿಂದ ಈ ವಿಡಿಯೋ ನೋಡೋದ್ರಿಂದ ನಿಮಗೆ ಒಂದು ಪರ್ಸೆಂಟ್ನಷ್ಟು ಯೂಸ್ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. Bye everyone.